ಸರ್ಕಾರಿ ಜಾಗ ನಿಮ್ಮ ಖಾಸಗಿ ಜಾಗನ? It is public property, it is for the use of public. ಜನಾಭಿಪ್ರಾಯ ನಿಮ್ಮ ವಿರುದ್ಧವಾಗಿ ಆಯಿತು ಅಂದರೆ ಯಾವ ಸರ್ಕಾರನೂ ಇರೋಕ್ಕಾಗಲ್ಲ. ಜನ ಎಂಥ ಸರ್ಕಾರಗಳನ್ನ ಬ್ರಿಟಿಷರನ್ನೇ ಈ ದೇಶದಿಂದ ಓಡಿಸಿರೋಂಥ ಇತಿಹಾಸ. ನಾವು ಬರೋಕ್ಕೆ ಮುಂಚೆನೂ ಇತ್ತು, ನಾವು ಬಂದಾಗಲೂ ಇದೆ, ನಾವು ಹೋದ್ಮೇಲೆ ನಮ್ಮ ಮಕ್ಕಳ ಕಾಲಕ್ಕೂ ಸಂಘ ಇರುತ್ತೆ. ಸಂಘದ ಒಂದು ಪರಿಚಯ ವರ್ಗಕ್ಕೆ ಬನ್ನಿ, ನೀವು ಸ್ವಯಂ ಸೇವಕರಾಗೋದಂತೂ ಖಚಿತ. ಗೊತ್ತಿಲ್ಲದೆ ಯಾರೋ ಒಬ್ರು ಹೇಳ್ಕೊಟ್ಟಿದ್ದನ್ನ ಹೇಳೋಂಥದ್ದು ಪ್ರಜಾಪ್ರಭುತ್ವದಲ್ಲಿ ಒಳ್ಳೇದಲ್ಲ. ಹೇಳ್ತೀನಿ, ಸಂಘದ ವಿಚಾರಕ್ಕೆ ಏನಾದರೂ ಹೋದ್ರೆ ಸರ್ಕಾರನೇ ಬಿದ್ದೋಗುತ್ತೆ.
RSSನ ಬ್ಯಾನ್ ಮಾಡಬೇಕು, ಹಾಗೆ ಸರ್ಕಾರಿ ಜಾಗಗಳಲ್ಲಿ ಸ್ಥಳಗಳಲ್ಲಿ RSSನ ಚಟುವಟಿಕೆಗಳು ನಡಿಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ priyank kharge ಅವರು ಆ ಪತ್ರವನ್ನು ಕೂಡ ಬರೆದಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ bjp ಶಾಸಕ Dheeraj Muniraju ಅವರಿದ್ದಾರೆ, ಅವರು ಮಾತನಾಡ್ಸೋಣ. ಸರ್, ಈಗಾಗಲೇ priyank kharge ಅವರು ಪತ್ರವನ್ನು ಬರೆದಿರುವಂಥದ್ದು ನಿಮಗೆ ಕೂಡ ಗೊತ್ತಿರುವಂಥದ್ದು, ಮತ್ತು ಈಗ ಬೆದರಿಕೆ ಕರೆಗಳು ಬರ್ತಿರುವಂಥದ್ದು. ಸರ್ಕಾರಿ ಸ್ಥಳಗಳಲ್ಲಿ RSS ಚಟುವಟಿಕೆಗಳು ಆಗಬಾರ್ದು, ಅಂದರೆ ವಿದ್ಯಾರ್ಥಿಗಳಿಗೆ ಒಂದು ರೀತಿಯಾಗಿ ಅವರು ಬ್ರೈನ್ ವಾಶ್ ಮಾಡ್ತಾರೆ ಅನ್ನುವಂತಹ ಮಾತುಗಳನ್ನು ಕೂಡ ಕೇಳಿ ಬರ್ತಿರುವಂಥದ್ದು. ಏನು ಹೇಳ್ತೀರ ಅದಕ್ಕೆ?
ಒಂಚೂರು ಸರ್, ಈಗ ಒಂದು ವಿಷಯ, RSS ಬಗ್ಗೆ ತಪ್ಪು ಮಾಹಿತಿ ಇಟ್ಕೊಂಡು ಬೇರೆಯವರು ಹೇಳೋರು ಕೇಳೋರು ಯಾರ ಹೇಳ್ಕೊಟ್ಟವ್ರ ಮಾತು ಕೇಳೋದಕ್ಕಿಂತ RSS ಏನು ಅಂತ ಹೇಳಿ ಕ್ಲಾರಿಟಿ ಬೇಕಾದರೆ ನಾನು ಈ ಮೂಲಕ ಮಾನ್ಯ ಪ್ರಿಯಾಂಕಣ್ಣವ್ರಿಗೆ, ತಾವೇ ದಯವಿಟ್ಟು ಸಂಘದ ಪರಿಚಯ ವರ್ಗ ಅಂತ ನಡೆಯುತ್ತೆ, ಒಂದು ಪರಿಚಯ ವರ್ಗಕ್ಕೆ ಬನ್ನಿ, ಸಂಘ ಪರಿಚಯ ಮಾಡ್ಕೊಳ್ಳಿ. ಸಂಘ ಪರಿಚಯ ಆದ ನಂತರ ಸಂಘ ಅಂದರೆ ಏನು, ಸ್ವಯಂ ಸೇವಕರು ಅಂದರೆ ಏನು, ಪ್ರಚಾರಕರು ಅಂದರೆ ಏನು, ರಾಷ್ಟ್ರಭಕ್ತಿ ಅಂದರೆ ಏನು, ರಾಷ್ಟ್ರ ನಿರ್ಮಾಣ ಅಂದರೆ ಏನು, ವ್ಯಕ್ತಿ ನಿರ್ಮಾಣ ಅಂದರೆ ಏನು, ಸಂಘದ ಮೂಲ ಉದ್ದೇಶ ಏನು, ಇವೆಲ್ಲ ಅರ್ಥ ಆಗಬೇಕು ಅಂದರೆ ದಯವಿಟ್ಟು ತಾವೇ ಬಂದು RSSನ ಒಂದು ಪರಿಚಯ ವರ್ಗ ಅಟೆಂಡ್ ಮಾಡಿದ್ರೆ ಖಂಡಿತವಾಗ್ಲೂ ತಾವು ಈ ರೀತಿ ದೂಷಣೆ ಮಾಡೋ ಅಂಥದ್ದು, ಈ ರೀತಿ ಮಾಡೋ ಅಂಥದ್ದು ನಿಲ್ಲಿಸ್ತೀರ. ಪಾಯಿಂಟ್ ನಂಬರ್ 1. ಇವತ್ತು ಮಾಡಿರೋ ಅಂಥದ್ದು ತಾವು ಮಾಡಿರೋಂಥ ಕೆಲಸಕ್ಕೆ ಯಾರೋ ಹುಚ್ಚಭಿಮಾನಿಗಳು ಫೋನ್ ಮಾಡೋ ಅಂಥದ್ದು ಮಾಡಿರ್ಬೋದು, ನಾನೇನು ಅದನ್ನು ಗೊತ್ತಿಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ, ಲೈವಲ್ಲಿ ಬಂದು ಹಾಕಿದ್ದಾರೆ. ಬಟ್ ಕೊಟ್ಟಿರುವಂಥ ಪತ್ರ ಎಷ್ಟು ಸಮಂಜಸ? ಸರ್ಕಾರಿ ಜಾಗ ನಿಮ್ಮ ಖಾಸಗಿ ಜಾಗನ? It is public property, it is for the use of public. ಎಷ್ಟು ಸ್ಕೂಲುಗಳು, ಎಷ್ಟು ಗೌರ್ಮೆಂಟ್ ಹೈಸ್ಕೂಲುಗಳು, ಎಷ್ಟು ಸ್ಟೇಡಿಯಮ್ಗಳು ನಾವು ರಾಜಕಾರಣಿಗಳು ಉಪಯೋಗಿಸಲ್ವಾ? ನಮ್ಮ ಸಮಾವೇಶಗಳಿಗೆ ಉಪಯೋಗಿಸ್ತೀವಲ್ಲ sir. If not anything else, ನಮ್ಮ ಸ್ವಂತ ಸಮಾವೇಶಗಳಿಗೆ, ರಾಜಕೀಯ ಸಮಾವೇಶಗಳಿಗೆ ಉಪಯೋಗಿಸ್ತೀವಿ. ಒಂದು ಆರ್ಗನೈಸೇಷನ್ ಮಾಡಂಗಿಲ್ಲ ಅಂದರೆ ಹೆಂಗೆ ನೀವು ಇವತ್ತು ಕ್ಯಾಬಿನೆಟಲ್ಲಿ ಮಾತಾಡಿದ್ದೀರಾ? ಇವಾಗ ನಾನೊಂದು ಆರ್ಗನೈಸೇಷನ್ನು, ಒಂದು NGO ನಡೆಸ್ತೀನಿ. ಆ NGO ಪ್ರತಿ ಶನಿವಾರ ಭಾನುವಾರ ಹೆಲ್ತ್ ಕ್ಯಾಂಪ್ ಮಾಡ್ತೀವಿ ಆಸ್ಪತ್ರೆಗಳ, ಸಾರಿ ನಮ್ಮ ಸ್ಕೂಲುಗಳಲ್ಲಿ. ಮಾಡಂಗಿಲ್ವ ಇನ್ನು ಮುಂದಕ್ಕೆ? ಏನು ಇದರಲ್ಲಿ ಅರ್ಥನೇ ಇಲ್ವಲ್ಲ? ತಾವು ಹೇಳೋ ಅಂಥದ್ರಲ್ಲಿ, ತಾವು ಮಾತಾಡೋ ಅಂಥದ್ರಲ್ಲಿ ಕೆಲವು ದಯವಿಟ್ಟು ಏನಾದರೂ ಒಂದು ಕಾನೂನು ಮಾಡೋಕ್ಕೆ ಮುಂಚೆ ಒಂದು ಅರ್ಥ ಇರಬೇಕು. ಮೊನ್ನೆ ಹಂಗೆ ಒಂದು ಕಾನೂನು ತರಕ್ಕೆ ಗಣೇಶ ಹಬ್ಬಕ್ಕೆ ಮುಂಚೆ ಹೋದ್ರಿ. ದಯವಿಟ್ಟು ಈ ದೇಶದ ಮೆಜಾರಿಟಿ ಏನಿದೀವಿ ನಾವು ಹಿಂದೂಗಳು, ಬಹುಸಂಖ್ಯಾತರ ವಿರುದ್ಧವಾಗಿ ಅಲ್ಪಸಂಖ್ಯಾತರ ಓಲೈಕೆಗೆ ಯಾವುದಾದ್ರೂ ಹಂತಕ್ಕೆ ಹೋಗ್ತೀವಿ ಅಂದರೆ ತಪ್ಪಾಗತ್ತೆ. ದಯವಿಟ್ಟು ಯೋಚನೆ ಮಾಡಿ, ಇದು ಒಳ್ಳೇದಲ್ಲ. ಜನ ಏನಾದರೂ ಹುಚ್ಚೆದ್ದು ನಿಮ್ಮ ಮೇಲೆ ಪಬ್ಲಿಕ್ ಎದ್ರೆ, ನಮಗೆ ಇವತ್ತು ಜನಾಭಿಪ್ರಾಯದಿಂದ ನಾನೊಬ್ಬ ಶಾಸಕ ಆಗಿರ್ಬೋದು, ಸರ್ಕಾರ ಬಂದಿರ್ಬೋದು, ಒಂದು ಅವರು ಮಂತ್ರಿಗಳಾಗಿರ್ಬೋದು, ಜನಾಭಿಪ್ರಾಯ ನಿಮ್ಮ ವಿರುದ್ಧವಾಗಿ ಆಯಿತು ಅಂದರೆ ಯಾವ ಸರ್ಕಾರನೂ ಇರೋಕ್ಕಾಗಲ್ಲ. ಜನ ಎಂಥ ಸರ್ಕಾರಗಳನ್ನ ಬ್ರಿಟಿಷರನ್ನೇ ಈ ದೇಶದಿಂದ ಓಡಿಸಿರೋಂಥ ಇತಿಹಾಸ. ಹಂಗಾಗಿ ದಯವಿಟ್ಟು ಜನಾಭಿಪ್ರಾಯ ಜನರ ಸೆಂಟಿಮೆಂಟ್ಸ್ಗೆ ಹರ್ಟ್ ಮಾಡೋ ಅಂಥದ್ದು ನಿಮ್ಮ ಮುಸ್ಲಿಂ ಓಲೈಕೆಗೋಸ್ಕರ ವಿವಿಧ ರೀತಿಯಲ್ಲಿ ಬಹುಸಂಖ್ಯಾತರಿಗೆ ತೊಡಕುಂಟು ಮಾಡೋ ಅಂಥ ಕೆಲಸ ದಯವಿಟ್ಟು ಮಾಡಬೇಡ್ರಿ ಅಂಥೇಳಿ ಕಾಂಗ್ರೆಸ್ ಸರ್ಕಾರಕ್ಕೆ, ಎಲ್ಲ ಸಚಿವರಿಗೆ ನಾನಂತೂ ವೈಯಕ್ತಿಕವಾಗಿ ಮನವಿಯನ್ನು ಮಾಡ್ತೀನಿ. priyank kharge ಅವರಿಗೆ ಮತ್ತು ಎಲ್ಲ ಸಚಿವರಿಗೆ ನೇರವಾಗಿ ಶತಾಬ್ದಿ ವರ್ಷ ನಡೀತಾ ಇದೆ. ಸಂಘ ನಾವು ಬರೋಕ್ಕೆ ಮುಂಚೆನೂ ಇತ್ತು, ನಾವು ಬಂದಾಗಲೂ ಇದೆ, ನಾವು ಹೋದ್ಮೇಲೆ ನಮ್ಮ ಮಕ್ಕಳ ಕಾಲಕ್ಕೂ ಸಂಘ ಇರುತ್ತೆ, ಸಂಘಟನೆ ಇರುತ್ತೆ, ರಾಷ್ಟ್ರ ನಿರ್ಮಾಣ ನಡೆಯುತ್ತೆ, ವ್ಯಕ್ತಿ ನಿರ್ಮಾಣ ಮುಂದುವರಿಯುತ್ತೆ. ಶತಾಬ್ದಿ ವರ್ಷದಲ್ಲಿ ತಾವೂ ಬಂದು ಸಂಘದ ಪರಿಚಯ ಮಾಡ್ಕೊಳ್ಳಿ, ಸಂಘದ ಬಗ್ಗೆ ತಿಳ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ನೀವು ಒಂದು ಸಂಘದ ಒಂದೇ ಒಂದು ಪರಿಚಯಕ್ಕೆ ಬಂದರೆ ನಾನಂತೂ ಗ್ಯಾರಂಟಿ ಮಾಡ್ತೀನಿ, ಪ್ರತಿ ನಿಮಗೆ ಸಮಯ ಇದ್ದಾಗೆಲ್ಲ ಶಾಖೆಗೂ ಹೋಗ್ತೀರಾ, ಮಿಲನ್ಗೂ ಹೋಗ್ತೀರಾ, ಸಾಂಘಿಕ್ಕೂ ಹೋಗ್ತೀರಾ. ಸಂಘ ಹೇಳ್ಕೊಡೋವಂಥದ್ದು ಒಳ್ಳೇದು ಮಾತ್ರ. ಆ ಒಳ್ಳೇದನ್ನು ನಾವು ಯಾವತ್ತೂ ರೂಢಿಸ್ಕೊಂಡಿದ್ದೀವಿ. ದಯವಿಟ್ಟು ತಾವು ಈ ರೀತಿ ಏನೋ ಒಂದು ನನ್ನ ಈ 100ನೇ ವರ್ಷ ನಡೀತಾ ಇದೆ, ಇನ್ನೊಂದು ಮತ್ತೊಂದು ನಾನೊಂದು ಇದರಲ್ಲಿರಬೇಕು ಅನ್ನೋಂಥ ಪ್ರಕ್ರಿಯೆಗೆ ಕೊಡಬೇಡಿ. ಅದರಲ್ಲೂ ಮುಸ್ಲಿಂ ಓಲೈಕೆಗೆ ಯಾವ ಹಂತಕ್ಕೆ ಬೇಕಾದರೂ ಹೋಗುವಂಥ ಕೆಲಸವನ್ನು ಮಾಡಬೇಡ್ರಿ ಅಂತ ಕೇಳ್ಕೊಂತೀನಿ.
ಎಸ್, ಓಕೆ. ಅಂದ್ರೆ ಈ ಮೂಲಕ ನೀವು priyank kharge ಅವರಿಗೆ RSSಗೆ ಸ್ವಾಗತ ಮಾಡ್ತಿದ್ದೀರಾ.
ಸಂಘದ ಒಂದು ಪರಿಚಯ ವರ್ಗಕ್ಕೆ ಬನ್ನಿ, ನೀವು ಸ್ವಯಂ ಸೇವಕರಾಗೋದಂತೂ ಖಚಿತ.
ಓಕೆ, RSS ಶಾಖೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಬ್ರೈನ್ ವಾಶ್ ಮಾಡ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಉಲ್ಲೇಖ ಮಾಡ್ತಾರೆ.
ಅವ್ರು ಹೋಗಿದ್ದಾರಾ? ಅವ್ರೇನಾದರೂ ಶಾಖೆಗೆ ಹೋಗಿದ್ದಾರಾ? ಅವ್ರೇನಾದರೂ ಯಾವುದಾದ್ರೂ ಏನಕ್ಕಾದ್ರೂ ಹೋಗಿದ್ದಾರಾ? ಅಭ್ಯಾಸ ವರ್ಗ ಮಾಡಿದ್ದಾರಾ? ನಾನೊಂದು ಅಭ್ಯಾಸ ವರ್ಗಕ್ಕೆ ಅಟೆಂಡ್ ಆಗಿರೋಂಥವನು, ನಾನು ಶಾಖೆಗೆ ಹೋಗಿರೋಂಥವನು, ನಾನು ಸಾಂಘಿಕ್ ಹೋಗಿರೋಂಥವ್ನು, ನಾನು ಮಿಲನ್ಗೆ ಹೋಗಿರೋಂಥವ್ನು, ನಾನು ನಮ್ಮ ಆಚರಣೆಗಳಿಗೆ ಹೋಗಿರೋಂಥವ್ನು, ನಾನು ನಮ್ಮ ಬೈಠಕ್ಕೆ ಹೋಗಿರೋಂಥವನು. ನಾನು ಮಾತಾಡಿದ್ರೆ ನನ್ನ ಅನುಭವ ಹೇಳೋದು ಸರಿ ಇದೆ. ಅವ್ರು ಹೋಗ್ಬಿಟ್ಟು ಮಾತಾಡಬೇಕು. ಗೊತ್ತಿಲ್ಲದೆ ಯಾರೋ ಒಬ್ರು ಹೇಳ್ಕೊಟ್ಟಿದ್ದನ್ನ ಹೇಳೋಂಥದ್ದು ಪ್ರಜಾಪ್ರಭುತ್ವದಲ್ಲಿ ಒಳ್ಳೇದಲ್ಲ. ದಯವಿಟ್ಟು ನೀವು ಹೋಗಿ ನಿಮ್ಗೇನು ಮಾಡುತ್ತೆ ಅಂತ ತಿಳ್ಕೊಳ್ಳಿ, ಆಮೇಲೆ ಮಾತಾಡಿ.
ಓಕೆ, ಈ ಹಿಂದೆ BJP ಸರ್ಕಾರ ಇದ್ದಾಗ ಆ ಹಿಜಾಬ್ ವಿರುದ್ಧ ಒಂದಷ್ಟು ವಿಚಾರಗಳನ್ನು ಕೈ ಎತ್ಕೊಂಡಿತ್ತು, ಬ್ಯಾನ್ ಮಾಡ್ಬೇಕಂತೇಳಿ. ಹಾಗಾಗಿ ಈಗ ಕಾಂಗ್ರೆಸ್ ಎಲ್ಲ ಒಂದ್ ಕಡೆ RSSನ ಬ್ಯಾನ್ ಮಾಡಬೇಕು ಅಂತೇಳಿ ಮುಂದಾಗ್ತಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಿದೆ.
RSSನ ಬ್ಯಾನ್ ಮಾಡೋಕ್ಕೆ ಅಸಾಧ್ಯ. RSSನ ಮುಟ್ಟೋರೆಲ್ಲ ಮಸಿಯಾಗೋಗಿದ್ದಾರೆ. ಯಾರು ಇವತ್ತು ನೇರವಾಗಿ ಹೇಳ್ತೀನಿ, ಸಂಘದ ವಿಚಾರಕ್ಕೆ ಏನಾದರೂ ಹೋದರೆ ಸರ್ಕಾರನೇ ಬಿದ್ದೋಗುತ್ತೆ. ಸಂಘದ ವಿಚಾರಕ್ಕೆ ಹೋದವ್ರು ಯಾರೂ ಉದ್ಧಾರ ಆಗಿರುವಂಥ ಇತಿಹಾಸನೇ ಇಲ್ಲ. ದಯವಿಟ್ಟು ನಿಮ್ಗೇನೋ ಟೈಮ್ ಕೆಟ್ಟಂಗೈತೆ, ಸಂಘದ ವಿಚಾರ ಬಿಟ್ಬಿಟ್ಟು ಬೇರೆ ಏನಕ್ಕಾದ್ರೂ ಪ್ರಗತಿ ಬಗ್ಗೆ, ನಮ್ಮ ದೇಶದ ನಮ್ಮ ರಾಜ್ಯದ ಅಭಿವೃದ್ಧಿ ಬಗ್ಗೆ. ದೇಶದಲ್ಲಿ ಪಾಪ ಕಾಂಗ್ರೆಸ್ಸಲ್ಲೂ ನೀವೇ ಇದ್ದೀರಾ, ರಾಜ್ಯದಲ್ಲಿ ಪಾಪ ನೀವೇ ಇದ್ದೀರಲ್ಲ, ನಿಮ್ಮ ಕುಟುಂಬನೇ ಇದೆ. ದಯವಿಟ್ಟು ಆ ಪ್ರಗತಿ ಬಗ್ಗೆ, ನಿಮ್ಮ ಹುಟ್ಟು ತವರು ಚಿತ್ತಾಪುರ ಕ್ಷೇತ್ರದ ಬಗ್ಗೆ, ಅಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ, ರಾಜ್ಯದಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡಿದ್ರೆ ಸಾಕು.
ಎಸ್, ಧನ್ಯವಾದಗಳು Sir, thank you.
Thank you.
ಇದಿಷ್ಟು bjp ಶಾಸಕ ಧೀರಜ್ ಮುನಿರಾಜು ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.